Hi friends, good morning ಎಲ್ರಿಗೂ. ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ. ಉಪ್ಪಿಟ್ಟು ಮಾಡಿಬಿಟ್ಟು, ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಮನೇಲಿ ಪೂಜೆ ಮಾಡಿ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯಾವ ಟೆಂಪಲ್ ಅಂತ ನಿಮಗೆ ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ. Mantralaya, manora Mantralaya ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಮ್ಮನೆಯವರು ಉಪ್ಪಿಟ್ಟಿಗೆ ಏನೇನು ಬೇಕು ಅದನ್ನು ಕಟ್ ಮಾಡ್ತಾಯಿದ್ದಾರೆ. ನಾನಿವಾಗ ರವೆ ಹುರಿತಾ ಇದ್ದೀನಿ. ನೋಡಿ, ರವೆ ಹುರಿತಾ ಇದ್ದೀನಿ ಉಪ್ಪಿಟ್ಟಿಗೆ. ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಟ್ಟು ಬೇಗ ಸ್ನಾನ ಮಾಡಿ ರೆಡಿಯಾಗಿ ಮನೇಲೂ ಪೂಜೆ ಮಾಡಿ ಹೋಗ್ಬೇಕು. ಅದಕ್ಕೆ ಬೆಳಗ್ಗೆ ಬೇಗ ಎದ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೀನಿ. ನೀವು ಉಪ್ಪಿಟ್ಟು ಯಾವ ಥರ ಮಾಡ್ತೀರಾ? ನಂಗೆ ತರಕಾರಿ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ನಿಮಗೆ ಯಾವ ಥರ ಉಪ್ಪಿಟ್ಟು? ಸ್ವಲ್ಪ ತರಕಾರಿ ಉಪ್ಪಿಟ್ಟು ಸ್ವಲ್ಪ ತೆಳು ಇರಬೇಕು. ಫುಲ್ ಉಡಿ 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 ಆದ್ರೆ ಇಷ್ಟ ಆಗಲ್ಲ ನಂಗೆ ತಿನ್ನೋಕ್ಕೆ. ತರಕಾರಿ ಏನೂ ಇರಲಿಲ್ಲ, ಬರೀ ಬೀನ್ಸು ಅಲ್ಲ, ಬೀನ್ಸ್ ಇಲ್ಲ, ಬರೀ ಕ್ಯಾರೆಟ್ ಒಂದೈತೆ. ಅದಕ್ಕೆ ಕ್ಯಾರೆಟ್ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಬನ್ನಿ ಒಗ್ಗರಣೆ ಹಾಕ್ಬೇಕಾ ಸಿಗೋಣ. ಉಪ್ಪಿಟ್ಟೆಲ್ಲ ಸಾರಿ ಉಪ್ಪಿಟ್ಟು ಅಂತೀನಿ, ರವೆ ಹುರಿತೀನಿ. ರವೆ ಹುರಿದ್ಮೇಲೆ ಸಿಗ್ತೀನಿ. ಓಕೆ, ತರಕಾರಿ ಎಲ್ಲ ಕಟ್ ಮಾಡೈತೆ. ಇವಾಗ ಒಗ್ಗರಣೆ ಹಾಕಿದ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೋಬೇಕೇನು ಕ್ಲೀನ್ ಮಾಡಿಲ್ಲ, ಬೇಜಾರು ಮಾಡ್ಕೊಬಿಡಿ, ಸುಸ್ತಾಯ್ತೈತೆ. ಸರ್ ಬಂದವ್ರೆ, ಬೀನ್ಸ್ ತಗೊಬರೋಣ ಅಂತ ಹೋದೆ. 1/4 kg ಎಷ್ಟು ಅಂತ ಕೇಳಿದೆ. ಅದಕ್ಕೆ ಅವರು 1/4 kg 15 ರೂಪಾಯಿ, ಅರ್ಧ kg 30 ರೂಪಾಯಿ ಅಂತ ಹೇಳಿದರು. ನಾನು ತಗೊಬರೋಣ ಅಂತ ಹೋದ್ರೆ ಉಪ್ಪಿಟ್ಟಿಗೆ ಹಾಕೋಣ ಬರೀ ಕ್ಯಾರೆಟ್ ಐತೆ ಅಂತ. 1/4 kg ಕೊಡಲ್ಲ, ಅರ್ಧ kg ತಗೋಬೇಕು ಅನ್ನೋದ. ಹಂಗಾರೆ 1/4 kg ತಗೊಂಡು ತಿನ್ನೋರು ಮನುಷ್ಯರಲ್ವ, ಅದೇನು ದುಡ್ಡು ಅಲ್ವ 15 ರೂಪಾಯಿ, ಕೊಡಲ್ಲ ಅಂತ ಅಂದರು. ಇಲ್ಲ ಅಂಕಲ್ ಬರುತ್ತೆ ಕೊಡಿ ಅಂತ ಅಂದರೆ ಕೊಡಲ್ಲ ಅಂತ ಅಂದರು. ಅದಕ್ಕೆ ಬೇಡ ಬಿಡಿ ಅಂದ್ಬಿಟ್ಟು ಹಂಗೆ ಬಂದೆ. ಕ್ಯಾರೆಟ್ ಹಾಕ್ಬಿಟ್ಟು ಮಾಡಿರಾಯ್ತು ಅಂತ. ಎಂತೆಂಥ ಜನಗಳಿರ್ತಾರಪ್ಪ, ಕರ್ಮ ಕರ್ಮ. ನೋಡಿ, ಒಬ್ರು ಏನು ಕೊಡ್ತಿದ್ಯ ಅವಳಿಗೆ? ಮತ್ತೆ ಜ್ಯೂಸು. ಬೆಳಗ್ಗೆನ ಕುಡ್ದು ಖಾಲಿ ಮಾಡಿ ಆಯ್ತಾ? ಬೆಳಗ್ಗೆ ಹೊತ್ತು ಕುಡಿಬಾರ್ದು. ಈರುಳ್ಳಿ ಮೆಣಸಿನ್ಕಾಯಿ ಪಟ ಪಟ ಅಂತ ಆಗ್ತೈತೆ. ಅಪ್ಪ, ಇಲ್ಲಿ ಆರ್ತು ಮೆಣಸಿನ್ಕಾಯ್ದು ಇದು. ಅವು ಇಲ್ಲಿ ಸಡನ್ನಾಗಿ ಆರ್ತದೆ ಮಿಕ್ಸ್ ಮಾಡಿದ ತಕ್ಷಣ ಕಣ್ಣಿಂದ ಐಬ್ರೋಮಕ್ಕೆ ಕಣ್ಣುಳಿ ಕಾಯ್ತಿದ್ರೆ ನನ್ನ ಕಣ್ಣು ಮಾರೋ ಬಿಡೋದು. ಅಯ್ಯಪ್ಪ, ಒಗ್ಗರಣೆ ಹಾಕ್ಬೇಕಾದ್ರೆ ಕೇರ್ಫುಲ್ ಆಗಿ ಹಾಕೊಂಡು ನೋಡಿ ಫ್ರೆಂಡ್ಸ್.
ಏನು?
ಆರ್ತು ಬಂಗಾರಿ.
ಬೇಡ.
ಹ್ಞೂ, ಟೊಮೆಟೊ ಹಣ್ಣು ಕಾಯಿ ತರಕಾರಿ ಎಲ್ಲ ತರಬೇಕು. ಇವಾಗ ಇರೋದ್ರಲ್ಲಿ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ. ಅವತ್ತು ಹೇಳಿದ ನಾವು ಇರೋದ್ರಲ್ಲಿ ಜೈ ಅನ್ಕೊಂಡು ಮಾಡ್ತೀವಿ. ಮೆಣಸಿನ್ಕಾಯಿ ಇವಾಗ ಬೀನ್ಸ್ ಹಾಕೋಣ. ಅವ್ರ ಅಲ್ಲ ಸಾರಿ, ಬೀನ್ಸ್ ಅಂತಿದ್ದೀನಿ, ಕ್ಯಾರೆಟು. ಅವ್ರು ಬೀನ್ಸ್ ಕೊಟ್ಟಿದ್ದಿದ್ರೆ ಚೆನ್ನಾಗಿರೋದು. ನಂಗೆ ಉಪ್ಪಿಟ್ಟಲ್ಲಿ ಜಾಸ್ತಿ ಬೀನ್ಸು ಕ್ಯಾರೆಟ್ ಇದ್ರೆ ಇಷ್ಟ. ಅಯ್ಯೋ, ಕೊಡ್ಲೇ ಇಲ್ಲ. ಯಾವ್ಯಾವ ಥರ ಇರ್ತಾರಪ್ಪ ಜನಗಳು. ಇದನ್ನ ಒಂದು 2 ನಿಮಿಷ ಹಿಂಗೆ ಇದು ಮಾಡ್ಕೊಂಡ್ರೆ ಸ್ವಲ್ಪ ಬೆಂದ್ಬಿಡುತ್ತೆ. ಸಣ್ಣ ಕಟ್ ಮಾಡಿರ್ತೀವಲ್ಲ, ಬೇಯುತ್ತೆ. ನೀರು ಕಮ್ಮಿ ಬಿಡ್ತಲ್ಲಪ್ಪ. ಇಲ್ಲಿ ನೀರು ಸೌಂಡ್ ಹೆಂಗ್ ಕೇಳುತ್ತೆ? ಡಿಸ್ಟರ್ಬ್ ಮಾಡ್ತೀರಾ?
ಓಕೆ.
ಬೇಗ ಬೇಗ ಮನೆ ಕಸ ಗುಡಿಸಿ, ಮನೆ ಒರ್ಸೋಣ. ಓಕೆ ಫ್ರೆಂಡ್ಸ್, ಹಾಕಿದ ಇಷ್ಟೇ ಎಣ್ಣೆನಲ್ಲಿ. ಇವಾಗ ನಮಗೆ ರವೆ ಎಷ್ಟಿದೆ ಅಷ್ಟು ನೀರು ಹಾಕಬೇಕು. ನನಗೆ ಸ್ವಲ್ಪ ಉಪ್ಪಿಟ್ಟು ತೆಳು ಇದ್ರೆ ಇಷ್ಟ, ಫುಲ್ ಉಡಿ ಉಡಿಯಾಗಿದ್ರೆ ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿ ಸ್ವಲ್ಪ ತೆಳು ಮಾಡ್ಕೋತೀನಿ. ಸಾಕು ಅನ್ಸುತ್ತೆ ಇಷ್ಟು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಸಾಕು ಅನ್ಕೋತೀನಿ. ಉಪ್ಪಿಟ್ಟು ಉಪ್ಪಾಗ್ಬಿಟ್ರೆ ಕಷ್ಟ, ನನ್ನ ಕೈಯಲ್ಲಿ ಬೇರೆ ಜಾಸ್ತಿ ಉಪ್ಪಾಗುತ್ತಾ. ಇಲ್ಲೆಲ್ಲ ಗುಡಿಸ್ಕೊಂಡಿದ್ದೀವಿ,
ಅದು ಹಂಗೆ ಬಟ್ಟೆ ಒರೆಸ್ಕೊ ಆ ಕಡೆಗೆ.
ಬೇಗ ಆಗ್ಬಿಡುತ್ತೆ. ಅಂದರೆ ಬೇಗನೆ ಆಗಬೇಕು, ಟೈಮ್ ಆಯ್ತು. ನಾವಿನ್ನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಹೊರಡಬೇಕು. ಓಕೆ, ನೀವು ಯಾರು ಆ ಟೆಂಪಲ್ಗೆ ಹೋಗಿದ್ದೀರಾ ಹೇಳಿ. ತುಂಬ ಹೇಳ್ತಾರೆ ಆ ಟೆಂಪಲಲ್ಲಿ ಕಾಯಿ ಕಟ್ಟಿದರೆ ತುಂಬ ಒಳ್ಳೇದಾಗುತ್ತೆ ಏನಾರು ಅಂದ್ಕೊಂಡು ಅಂತ. ಬಟ್ ಏನಾರು ಕಾಯಿ
ಏನು
ಕಟ್ಟಬೇಕೇನಾರು ಅನ್ಕೊಂಡು ಅಂತ ಅಲ್ಲ, ನಾನು ರಾಯರ್ನ ಗುರುಗಳನ್ನ ತುಂಬ ನಂಬ್ತೀನಿ.
ಇಲ್ಲೇ ಇಲ್ಲೇ.
ಯಾಕೋ ಗೊತ್ತಿಲ್ಲ, Mantralaya ಕ್ಕೆ ಮಾತ್ರ ಕರೆಸ್ಕತ್ತೆ ಎಲ್ಲ, ಹೋಗೋಕ್ಕಾಯ್ತಿಲ್ಲ. ಎಷ್ಟೋ ಸಲ ಹೋಗ್ಬೇಕು ಹೋಗ್ಬೇಕು ಅಂದ್ರೂ.
ಅದು ಇಲ್ಲಿಲ್ಲ, ಅಂಗಡಿಗೆ ಹೋಗೋ ಟೈಮ್ ಆಯ್ತು.
ಸೊ ಹಂಗಾಗಿ ಇಲ್ಲಿಗಾದ್ರೂ ಹೋಗ್ಬಿಟ್ಟು ಬರೋಣ, ಇಲ್ಲಿಗಾದ್ರೂ ಕರೆಸ್ಕೊತವ್ರೆ.
ಇವಾಗ ಬೇಗ ನೋಡ್ಸ್ಕೊಂಡು ಬರೋಣ.
Mantralaya ಕ್ಕೆ ಯಾವಾಗ ಕರೆಸ್ಕೊತಾರೆ ನೋಡೋಣ. ಯಾವತ್ತು ಹೋಯ್ತೀನಿ ಯಾವತ್ತು ನಾನು ನಿಮಗೂ ಹೇಳ್ತೀನಿ Mantralaya ಕ್ಕೆ ಯಾವತ್ತು ಹೋಯ್ತೀನಿ ಅಂತ.
ಮಾಮಿ ಹೋಗಿ ಬಂದ್ರದು ಅಂತ ಈಗ ಮಾಮಿ ಹೋಗಿ ಬಂದ್ವಿ, ಈಗ ತಾನೇ ಬರ್ಬೇಕು.
ಗೊತ್ತಿಲ್ಲ, ತುಂಬ ಆಸೆ ಇದೆ. ಕೆಲವ್ರದ್ದು ಅಚೀವ್ಮೆಂಟು ನಾನು ಅಲ್ಲ, ಡ್ರೀಮ್ ಪ್ಲೇಸ್ ಅಂತ ಇರುತ್ತಲ್ಲ, ಅವನು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ಬೇಕು, ಮಲೇಷ್ಯಾಗೆ ಹೋಗ್ಬೇಕು, ಅಲ್ಲಿ ಇಲ್ಲಿ ಅಂತ ಇರುತ್ತೆ. ಬಟ್ ನನಗೆ ಆ ಥರ ಇಲ್ಲ. ನಾನು Mantralaya ಕ್ಕೆ ಹೋಗಬೇಕು, ಅದೇ ನನ್ನ ಡ್ರೀಮ್ ಪ್ಲೇಸು. ಈಗ ಮಿನಿ Mantralaya ಥರ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. Mantralaya ಕ್ಕೆ ಹೋದಾಗ ಹೇಳ್ತೀನಿ. ಓಕೆ, ಇವಾಗ ಉಪ್ಪಿಟ್ಟು ಮಾಡಾದ್ಮೇಲೆ ಸಿಗೋಣ. ಓಕೆ, ನಾನು ಆನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆನೇ ಮಾಡಿಲ್ಲ ವೀಡಿಯೋನ. ಪಾತ್ರೆ ಎಲ್ಲ ತೊಳೆದಾಯ್ತು.
ಪಾತ್ರೆ ಎಲ್ಲ ತೊಳೆದಾಯ್ತು. ಇವಾಗ ಬೇಗ ಬೇಗ ಜೋಡಿಸ್ಕೊಂಡು ಮನೆ ಕ್ಲೀನ್ ಮಾಡ್ಕೋಬೇಕು. ಟೈಮ್ ಬೇಗ ಆಗ್ಬೇಕು, ಬೇಗ ಹೋಗ್ಬೇಕು. 1 ಅವರ್ ಜರ್ನಿ ಅಲ್ಲಿಗೆ. ಇವಾಗ ಟೈಮ್ ಆಯಿತು ಅಂತ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ, ಮನೆ ಕೆಲಸಕ್ಕೆ ಹೆಲ್ಪ್ ಮಾಡ್ತಾರೆ. ಅವ್ರ ಮನೆ ಕಸ ಗುಡಿಸ್ಕೊಂಡು ಮನೆ ಒರೆಸ್ತಾರೆ. ನಾನು ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ನಿಮ್ಮ ಯಜಮಾನ್ರು ಈ ಥರ ಹೆಲ್ಪ್ ಮಾಡ್ಕೊಡ್ತಾರಾ ಹೇಳಿ, ನನಗೂ ಕಮೆಂಟ್ ಮಾಡಿ. ನಮ್ಮ ಮನೆಯವ್ರು ಮಾತ್ರ ಕ್ಲೀನ್ ಮಾಡ್ಕೊಡ್ತಾರೆ, ಅದು ಸೇರ್ಕೊಂಡು ಮನೆ ಕ್ಲೀನ್ ಮಾಡ್ತೀವಿ. ಈ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಎಷ್ಟೇ ನೀರಿದ್ರೆ ಹಿಂಗೆ ಎರ್ದಿದ್ರೆ ಒಂದು ಪಿನ್ ಡ್ರಾಪ್ ಸಹ ನೀರಿರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲ ನೀರೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಓಕೆ, ಪಾತ್ರೆ ಎಲ್ಲ ವಾಶ್ ಆಯಿತು. ಇವಾಗ ಅವ್ರು ಮನೆ ಒರೆಸ್ತಿದ್ದಾರೆ. ನಮ್ಮದು ಇನ್ನೇನು ಉಪ್ಪಿಟ್ಟು ಹಾಕೋಕೆ ಬಂತು, ರವೆ ಹಾಕಬೇಕು. ಫೇಸ್ ವಾಶ್ ನನಗೆ ಸಂತೂರ್ ಸ್ಮೆಲ್ ತುಂಬ ಇಷ್ಟ. ಕೈ ನೀಟಾಗಿ ಕ್ಲೀನ್ ಆಗುತ್ತೆ, ಅದು ಸ್ಮೆಲ್ಲು ಚೆನ್ನಾಗಿದೆ. ನೋಡಿ ಇವಾಗ ಆಗಿದೆ ನೋಡಿ, ಈ ಥರ ಕುದೀತಾ ಇದೆ ನೀರು. ಇವಾಗ ಇದಕ್ಕೆ ರವೆ ಹಾಕೋಣ. ಸಿಮ್ಮಿಗೆ ಇಟ್ಕೋಬೇಕು ಫಸ್ಟು, ಏಕೆಂದ್ರೆ ಇಲ್ಲ ಅಂದರೆ ಫುಲ್ ಇದಾಗ್ಬಿಡುತ್ತೆ. ಸುಡ್ತೀನಿ ಬಿಸಿ ಪಟ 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 ಅಂತ ಆರುತ್ತೆ ನೋಡಿ. ಹಾಕಿದ್ದೀನಿ. ಇವಾಗ ನೋಡಿ ಆರಕ್ಕೆ ಸ್ಟಾರ್ಟ್ ಆಗುತ್ತೆ. ಕುದೀತಾ ಇದೆ, ನನಗೆ ಆರ್ಬಿಡುತ್ತೆ, ಅದೊಂದು ಭಯ. ನೋಡಿ ತಕ ತಕ ಅಂತ ಕುದೀತಾ ಇದೆ. ಇವಾಗ ಆರಕ್ಕೆ ಸ್ಟಾರ್ಟ್ ಆಗುತ್ತೆ. ಅಪ್ಪ ಸಾರಿ. ಪೂಜೆ ಎಲ್ಲ ಆಗಿದೆ, ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲೋಗಿ ಯಾವ ಥರ ಹೆಂಗೆ ಅಂತ ನಮಗೂ ಗೊತ್ತಿಲ್ಲ, ಬನ್ನಿ ತೋರಿಸ್ತೀನಿ. ಬೇಗ
ನೀರು ನೀರಕ್ಕ.
ಅಲ್ಲ, ಕುದೀತೈತೆ, ಮುಚ್ಚಳ ಮುಚ್ಚಿದ್ದೆ, ಮತ್ತೊಂದ್ಸಲ ತಿರ್ಕೊಂಡಂತ ಜಸ್ಟ್ ಓಪನ್ ಮಾಡಿದೆ ಅಷ್ಟೇ. ಅಷ್ಟು ಓಪನ್ ಮಾಡಿದ ತಕ್ಷಣ ಕಣ್ಣಿಗೆ ಆಗ್ಬಿಡ್ತು. ಫುಲ್ ಕಣ್ಣೊಳಗೆ ಬಿತ್ತು ರೈಟ್ ಸೈಡು.
ಫಸ್ಟು ಅಡುಗೆ ಮಾಡೋದ್ ಕಡೆ ಗಮನ ಕೊಡು, ಅಡುಗೆ ಮಾಡೋದು.
ಏ, ಅಡುಗೆ ನೀಟಾಗಿ ಮಾಡ್ತಿದ್ನಪ್ಪ, ಸ್ವಲ್ಪ ತಿರಿ ಕೊಟ್ಬಿಡೋಣ, ಕುದೀತೈತೆ, ಕರೆಕ್ಟಾಗಿ ಗಂಟು ಬೀಳಲ್ಲ ಅಂತ ತಿರಿ ಕೊಟ್ಟೆ. ಅದು ಫುಲ್ ರೈಟ್ ಸೈಡಿಗೆ ಬಿದ್ಬಿಡ್ತು ಉಪ್ಪಿಟ್ಟಿಂದು. ಅಮ್ಮ, ಅಡುಗೆ ಮಾಡ್ಬೇಕಾದ್ರೆ ಎಷ್ಟು ಕೇರ್ಫುಲ್ ಆಗಿದ್ರು ಕಷ್ಟ. ಕಣ್ಣು ತೊಳ್ಕೊಂಬಂದೆ ನೋಡಿ. ಅಪ್ಪ, ಉಪ್ಪಿಟ್ಟು ಮಾಡ್ಬೇಕಾದ್ರೆ ಕೇರ್ಫುಲ್ಲಾಗಿ ಮಾಡಿ ನೋಡಿ, ನನ್ನ ಕಣ್ಣೊಳಕ್ಕೆ ಆಯ್ತು. ಉಫ್. ಆರುತ್ತೆ ಆರುತ್ತೆ ಅಂತ ಹೇಳಿ ನಾನೇ ಆರಿಸ್ಕೊಂಡೆ. ಕೇರ್ಫುಲ್ಲಾಗೆ ಮಾಡ್ತೀನಿ, ಬಟ್ ಆದ್ರೂ ನೋಡಿ ಹಿಂಗೆ ಕುದೀತಾ ಇತ್ತಾ, ಸ್ವಲ್ಪ ಇಷ್ಟೇ ಓಪನ್ ಮಾಡಿದ್ದು, ಅಷ್ಟಕ್ಕೆ ಪಟ್ ಅಂತ ಆಗ್ಬಿಡ್ತು. ಹಿಂಗೆ ಗಟ್ಟಿ ಆಗುತ್ತೆ. ಆ ಬಿಸಿ ಐತೆ, ಮಿಕ್ಸ್ ಮಾಡ್ಬಿಡೋಣ ಅಳುತ್ತೆ ಅಂತ. ನೋಡಿ ನಾನು ಹೆಂಗೆ ಮಾಡ್ತೀವಿ ಉಪ್ಪಿಟ್ಟು. ಕೇರ್ಫುಲ್ಲಾಗಿ ಅಡುಗೆ ಮಾಡ್ರಪ್ಪ. ಇದಕ್ಕೆ ಕೊತ್ತಂಬರಿ ಹಾಕೋಣ, ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಇದೊಂದು ಸ್ವಲ್ಪ ಅಳಬೇಕು, ಒಂದು ನಿಮಿಷ ಸಾಕು. ಅಡುಗೆ ಮಾಡ್ಬೇಕಾದ್ರೆ ಜೋಪಾನಾಗಿ ಅಡುಗೆ ಮಾಡಿ. ಕಣ್ಣೊಳಿಕೆ ಅರ್ಥ ಹೆಚ್ಚು ಕಮ್ಮಿ ಆದರೆ ಕಣ್ಣೇ ಹೋಗ್ಬಿಡುತ್ತೆ. ನೀರೆಲ್ಲ ಹಾಕೊಂಡು ತೊಳ್ಕೊಂಡೆ. ಅಪ್ಪ, ತುಂಬ ಕಷ್ಟ ಇದೆ. ಓಕೆ, ನಾನು ನೀವು ಅಡುಗೆ ಮಾಡ್ಬೇಕಾದ್ರೆ ಕೇರ್ಫುಲ್ಲಾಗಿ ನೋಡ್ಕೊಂಡು ಅಡುಗೆ ಮಾಡಿ. ಓಕೆ, ನಂದು ಇವಾಗ ಉಪ್ಪಿಟ್ಟಾಯಿತು. ಇವಾಗ ತಿಂದ್ಬಿಟ್ಟು ನಮ್ಮ ಮನೆಯವರು ಮನೆ ಕ್ಲೀನ್ ಮಾಡಿದ್ರು, ಮನೆ ಒರ್ಸಾಯಿತು. ತಿಂದ್ಬಿಟ್ಟು ಸ್ನಾನ ಮಾಡಿ ಬೇಗ ಹೊರಡಬೇಕು ಪೂಜೆ ಮುಗಿಸ್ಕೊಂಡು. ಓಕೆ ಫ್ರೆಂಡ್ಸ್, ಟೆಂಪಲ್ಗೆ ಹೋದ್ಮೇಲೆ ಸಿಗೋಣ. ಓಕೆ, ಖರ್ಜೂರ ಇವಾಗ ಬನ್ನಿ ಹೋಗೋಣ, ಟೆಂಪಲ್ಗೆ ಹೋದ್ಮೇಲೆ ಸಿಗ್ತೀನಿ. ಜನ ನೋಡಿ ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ಈ ಕಡೆ ಟೂ ವೀಲರ್ ಪಾರ್ಕಿಂಗು, ಆ ಕಡೆ ಕಾರ್ ಪಾರ್ಕಿಂಗು. ಅಯ್ಯಪ್ಪ, ಎಷ್ಟೊಂದು ಜನ ಇದ್ದಾರೆ. ನನ್ನ ಮಗಳು ಕರ್ಕೊಂಡು ಹೆಂಗೆ ಹೋಗೋದು? ಅಯ್ಯಪ್ಪ, ಎಷ್ಟೊಂದು ಜನ ಕ್ಯೂ ನಿಂತಿದ್ದಾರೆ. ಇಲ್ಲೆಲ್ಲ ಏನಾರು ಅಂಗಡಿಗಳಿದೆ. ಓ ಮೈ ಗಾಡ್.
ಕಾಯಿ ಮಾರೋ ಹತ್ರ ಇಲ್ಲಿ ಯಾರು ಕಾಣಲ್ಲ.
ಅಲ್ಲ, ಒಳಗಡೆನೇ ಇದೆ ಅನ್ಸುತ್ತೆ ಅದೆಲ್ಲ. ಒಳಗಡೆ ಹೋದ್ಮೇಲೆ, ಎಂಟ್ರಿ ಆದ್ಮೇಲೆ ಅನ್ಸುತ್ತೆ.
ಎಲ್ಲ ಅಲ್ಲಿ ಕೂತ್ಕೊಂಡೋದವ್ರೆಲ್ಲ ಹೋಗಿಲ್ಲ.
ಅಲ್ಲ, ಬೆಳಗ್ಗೆ ಬೇಗ ಬಂದು ಕುತ್ಕೊಂಡಿರೋರು ತುಂಬ ಜನ ಇದ್ದಾರೆ. ಕನ್ಸ್ಟ್ರಕ್ಷನ್ ಆಗ್ತಿದೆ ದೊಡ್ಡದಾಗಕ್ಕೆ.
ಓಕೆ ಫ್ರೆಂಡ್ಸ್, ಇದು manora Mantralaya ಹೋಗಿದ್ವಿ. ದೇವಸ್ಥಾನನೂ ಚಿಕ್ಕದಾಗಿದ್ರು ತುಂಬ ಚೆನ್ನಾಗಿದೆ. ದೇವ್ರ ಮಹಿಮೆ ಇಲ್ಲ ಅಂತ ನಾನು ಹೇಳಲ್ಲ. ನಾನು ರಾಯರು ನಂಬ್ತೀನಿ, ರಾಯರ ಭಕ್ತರೇ. ಆದರೆ ಅಲ್ಲಿ ಕಾಯಿ ಕಟ್ಟಬೇಕು ಅಂತ ಹೇಳ್ತಾರೆ. ಆದರೆ ನಾನು ಕಾಯಿ ಕಟ್ಟೋಣ, ನಮಗೂ ಕೆಲವೊಂದು ಕಷ್ಟಗಳಿದೆ ಅಂತ ಹೋಗಿದ್ದೆ. ಬಟ್ ಅಲ್ಲಿ ಒಂದು ಕಾಯಿಗೆ 750 ರೂಪಾಯಿ ಅಂತೆ. ನಮ್ಮ ಹತ್ರ ಅಷ್ಟೊಂದು ದುಡ್ಡು ಇರಲಿಲ್ಲ ಅವತ್ತು, 750 ರೂಪಾಯಿ ಅಂತ. ಅಲ್ಲಿ ಗುರುಗಳಿರ್ತಾರೆ, ಅವ್ರನ್ನ ಮೀಟ್ ಮಾಡಿ ಇಷ್ಟು ವಾರ ಕಾಯಿ ಕಟ್ಟಬೇಕು ಅಂತೆಲ್ಲ ಹೇಳ್ತಾರೆ. ಒಂದು ಕಾಯಿಗೆ 750 ರೂಪಾಯಿ ಅಂದರೆ ಜಾಸ್ತಿ ಆಯ್ತಲ್ವ. ಈಗ ಕಷ್ಟ ಅಂತ ಹೋಗೋರ ಹತ್ರ ಕೆಲವ್ರ ಹತ್ರ ದುಡ್ಡಿರುತ್ತೆ, ದುಡ್ಡಿರಲ್ಲ. ಅವಾಗ ಏನು ಮಾಡ್ತಾರೆ? ದೇವ್ರ ಮಹಿಮೆ ಇದೆ, ಬಟ್ ಆದರೆ ಹೆವಿ ರೈಟ್ ಆಯ್ತು ಅದೆಲ್ಲ. ಅದು ನಾವು ಆ ಥರ ಎಲ್ಲ ಮಿಸ್ಯೂಸ್ ಮಾಡ್ಕೋಬಾರ್ದು. ರಾಯರಿದ್ದರೆ ನಾನು ತುಂಬ ನಂಬ್ತೀನಿ, ಬಟ್ ಆದರೆ ಈ ಥರ ಎಲ್ಲ ಮಾಡಬಾರ್ದು. ಅಂದರೆ ನಂಗೆ ಹೋಗಿ ತುಂಬ ಖುಷಿ ಆಯಿತು. ರಾಯರು ನೋಡಿದಷ್ಟು ಅದು ಮುಂದೆಯಿಂದ ನಿಂತ್ಕೊಂಡು ಅವ್ರ ಹತ್ರ ಕಣ್ ತುಂಬ ನೋಡ್ಕೊಂಡ್ಬಂದೆ, ನಂಗೆ ತುಂಬ ಖುಷಿ ಆಯಿತು. ಅಯ್ಯೋ, ದೂರದಿಂದಲೇ ನೋಡಬೇಕಲ್ಲಪ್ಪ ಅಂದ್ಕೊಂಡಿದ್ದೆ, ಬಟ್ ಆ ಕಡೆಯಿಂದ ಹೋದೆ, ತುಂಬ ಖುಷಿ ಆಯಿತು. ಬಟ್ ಇಲ್ಲೆಲ್ಲ ನೋಡಿ ಕಾಯಿ ಕಟ್ತಿದ್ದಾರೆ, ಎಲ್ಲ ಅವರೇ ಪ್ರೊಸೆಸಿಂಗ್ ಎಲ್ಲ ಅವರೇ ಎಲ್ಲ ಮಂತ್ರ ಎಲ್ಲ ಹೇಳಿ ಕಟ್ಟಿಸ್ತಾರೆ. ಬಟ್ ಇಲ್ಲಿ ನೋಡಿ ಪ್ರಸಾದ ಕೊಟ್ಟರು, ಪೊಂಗಲ್ ಮಾಡಿದರು, ಚೆನ್ನಾಗಿತ್ತು, ಖುಷಿ ಆಯಿತು. ಹೋಗಿದ್ಕೂ ನಮಗೆ ಸಮಾಧಾನ ಆಯಿತು ಒಂದು ರೇಂಜಿಗೆ. ಓಂ ಗುರು ರಾಘವೇಂದ್ರಾಯ ನಮಃ. ಇಲ್ಲಿ ನೋಡಿ ಹೆವಿ ಜನ ಬಂದಿದ್ದರು, ತುಂಬ ರಶ್ ಇರುತ್ತೆ. ನಾವು ಹೋಗಿದ್ದು ಗುರುವಾರನೇ ಬೇರೆ, ಅಲ್ಲಿ ನೀರು ಬೇರೆ ಖಾಲಿಯಾಗಿತ್ತು, ತಟ್ಟೆ ಎಲ್ಲ ವಾಶ್ ಮಾಡೋಕ್ಕೆ ತುಂಬ ಜನ ಇದ್ದರು. ಬಟ್ ಹೋಗಿ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಬಟ್ ಅದೇ ಕಾಯಿದು ಒಂದು ಬೇಜಾರಾಯಿತು, 750 ತಗೋತಾರೆ ಒಂದು ಕಾಯಿಗೆ. ಬಡವ್ರಿಗೆಲ್ಲ ತುಂಬ ಕಷ್ಟ ಆಗುತ್ತೆ, ಅದನ್ನು ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಆಮೇಲೆ ಪ್ರಸಾದ ಎಲ್ಲ ತಿಂದ್ವಿ, ಅಲ್ಲಿ ವಾಶ್ ಮಾಡೋಕ್ಕೆ ಅಂತ ಹೋಗ್ತಿದ್ವಿ. ಆದರೆ ಈ ಕಡೆಯಿಂದನೇ ಹೋಗಬೇಕು ಸ್ವಲ್ಪ, ಅಲ್ಲೇ ಕುತ್ಕೊಂಡು ಈ ಕಡೆ ಸ್ವಲ್ಪ ಜಾಗ ಇದೆ, ಅಲ್ಲೇ ಪ್ರಸಾದ ಎಲ್ಲ ತಿಂದ್ಬಿಟ್ಟು ವಾಶ್ ಮಾಡೋಕ್ಕೆ ಅಂತ ಹೋಗ್ತಾಯಿದ್ದೀವಿ. ನೋಡಿ ಕೆಳಗಡೆ ಎಷ್ಟು ಜನ ಇದ್ದಾರೆ ಅಂತ. ಹೆವಿ ಬಿಸಿಲು ಬೇರೆ ಇತ್ತು, ಸೊ ಹಂಗಾಗಿ ಎಲ್ಲ ಅಲ್ಲೆಲ್ಲ ಕುತ್ಕೊಂಡು ತಿಂತಾಯಿದ್ರು. ಅಲ್ಲೇ ಸಿಸ್ಟಮ್ ಚೆನ್ನಾಗಿದೆ, ಅಲ್ಲೇ ನಾವೇ ತಿಂದ್ಬಿಟ್ಟು ನಾವೇ ತಟ್ಟೆ ವಾಶ್ ಮಾಡಿಬಿಟ್ಟು ಅಲ್ಲೇ ಇಟ್ಟು ಹೋಗ್ಬೇಕು ಬೇರೆಯವ್ರಿಗೆ.
ಆದರೆ ನಾವು ಹೋಗ್ತಾಯಿದ್ದೀವಿ ವಾಶ್ ಮಾಡೋಕ್ಕೆ ಅಂತ, ಅಲ್ಲಿ ಮೋಟ್ರು ಏನೋ ಕೆಟ್ಟೋಗ್ಬಿಟ್ಟು ನೀರೇ ಬರ್ತಾ ಇರಲಿಲ್ಲ. ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ ತಟ್ಟೆ ವಾಶ್ ಮಾಡೋಕ್ಕೆ ಅಂತ. ಬಟ್ ಹಂಗೆ ನಿಂತಿದ್ವಿ, ಬಿಸಿಲು ಬೇರೆ ಇತ್ತು. ತುಂಬ ಜನ ಹಂಗೆ ನಿಂತಿದ್ರು ತಟ್ಟೆ ವಾಶ್ ಮಾಡೋಕ್ಕೆ ಅಂತ ಪ್ರಸಾದ ತಿಂದ್ಬಿಟ್ಟು. ನೋಡಿ ಜನಗಳು ಕ್ಯೂ ನಿಂತಿದ್ದಾರೆ ಒಳಗಡೆಗೆ. ಈ ಕಡೆ ದೀಪದ ಆರತಿ ಮಾಡೋಕ್ಕೆ ಒಳಗಡೆ ಎಂಟ್ರಿಗೆ ಎಲ್ಲ. ಇಲ್ಲಿ ನೋಡಿ ಪ್ರಸಾದ ತಿಂದ್ಬಿಟ್ಟು ಎಲ್ಲರೂ ತಟ್ಟೆ ಹಿಡ್ಕೊಂಡು ನಿಂತಿದ್ದೀವಿ, ನೀರು ಬರ್ತಾ ಇರಲಿಲ್ವಲ್ಲ ಅದಕ್ಕೆ. ಬಟ್ ಚೆನ್ನಾಗಿತ್ತು, ಹೋಗಿದ್ದಕ್ಕೆ ತುಂಬ ಖುಷಿ ಆಯಿತು. ಅದೇ ಕಾಯ್ದೊಂದು 750 ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು ಅಷ್ಟೇ. ಬಟ್ ಇಲ್ಲಿ ಅವರೆಕಾಯಿ ತಗಡಿಕಾಯಿ ಎಲ್ಲ ಮಾರ್ತಾರೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Okay, bye.